ಅಧ್ಯಾಯ 6. ಶ್ರೀನೃಸಿಂಹ ಸರಸ್ವತಿ ಕರ್ಣಜಾನಗರ ನೊಂದು ಒಂದು ಸದ್ಬ್ರಾಹ್ಮಣ ವಂಶದಲ್ಲಿ ಜನಿಸಿದ ಅಂಬಾಭವಾನಿ ಮಾಧವ ಶರ್ಮಾ ಎಂಬ ಬ್ರಾಹ್ಮಣನಿಗೆ ವಿವಾಹವಾಗಿದ್ದು, ಅವರು ಗರ್ಭಿಣಿಯಾಗಿದ್ದು ಶ್ರೀಪಾದ ಸ್ವಾಮಿವಾರನ್ನು ಜನಿಸಿದರು. ಆ ಬಾಲಕನಿಗೆ ನರಹರಿ ಎಂಬ ಹೆಸರು ನೀಡಲಾಯಿತು. ಹುಟ್ಟಿದಾಗಿನಿಂದ ಆ ಬಾಲಕನಲ್ಲಿ ಔತ ಲಕ್ಷಣಗಳು ಕಾಣಿಸಿತೆ. ತಾಯಿ ಗರ್ಭದಲ್ಲಿ ಓಂ ಓಂ ಎಂಬ ಓಂಕಾರ ನಾದದೊಂದಿಗೆ ಹುಟ್ಟಿದನು. ತಾಯಿಗೆ ಹಾಲು ಕೊರತೆ ಇದ್ದಾಗ ಆ ಬಾಲಕ ತನ್ನ ಹಸ್ತಗಳಿಂದ ತಾಯಿಯ ಹೊಟ್ಟೆಯನ್ನು ಸ್ಪರ್ಶಿಸಿದಾಗ ಹಾಲು ಹರಿದು ಬಂದಿದೆ. ಆ ಬಾಲಕ 3 ವರ್ಷಗಳ ವಯಸ್ಸಿನವರೆಗೆ ಮಾತನಾಡಲಿಲ್ಲ. ತಾಯಿ ತಂದೆಗೆ ಅದು ದೊಡ್ಡ ನೋವಾಗಿತ್ತು. ಆದಾಗ್ಯೂ ಆ ಬಾಲಕನು ತನ್ನ ಹಸ್ತದಿಂದ ಮೈಮತ್ತಿಗೆ ಬೆಳ್ಳಿಯ ನವಲು ಹಿಡಿದಾಗ ಅದು ಚಿನ್ನವಾಗಿದೆ. ನಾನು ಉಪನಯನ ಮಾಡಿಸಿದರೆ ಮಾತು ಬರುತ್ತದೆ ಎಂದು ಆತನು ತಾಯಿಯ ಜೊತೆಗೆ ತಲುಪಿದ. ನಂತರ ಆತನಿಗೆ ಶಾಸ್ತ್ರೋಕ್ತವಾಗಿ ಉಪನಯನ ಮಾಡಲಾಯಿತು. ಆತನಿಗೆ 3 ವೇದಗಳನ್ನು ಪಠಿಸಲು ಸಾಧ್ಯವಾಯಿತು. ಜನರು ಆತನನ್ನು ನೋಡಿದಾಗ ಅವರು ಅದ್ಭುತವಾಗಿ ಆಶ್ಚರ್ಯಚಕಿತರಾಗಿದ್ದರು. ನಾನು ಸನ್ಯಾಸಿಯಾಗಿದ್ದು ತೀರ್ಥಯಾತ್ರೆ ಮಾಡಬೇಕೆಂದು ತಾಯಿಗೆ ಹೇಳಿದರು. ಆದರೆ ಅವಳು ತನ್ನ ಮಮತೆಯಿಂದ ಎಂದಿಗೂ ಹೋಗಬೇಡಿ ಎಂದಳು. ಅವಳು ನನಗೆ ತಿಳಿಸಿದಂತೆ ನೀವು ಸುಮ್ಮನಾಗಿದ್ದರೆ ನಾನು ಜೀವನದುದ್ದಕ್ಕೂ ಬದುಕುತ್ತೇನೆ ಎಂದು ಹೇಳಿದಳು. ಆದರೆ ನವೀನ ಕಾಲದಲ್ಲಿ ನಾವು ಪ್ರಯೋಜನವನ್ನು ಕಂಡಿದ್ದೇನು ಎನ್ನುವುದನ್ನು ಗಮನಿಸಿದ ನರಹರಿ ಅವಳಿಗೆ ತನ್ನ ಪೂರ್ವಜನ್ಮವನ್ನು ನೆನೆಸಿದಂತೆ ಹೇಳಿದರು. ಅಮ್ಮ, ನಾನು ಶ್ರೀಪಾದಹುರುಳನಾಗಿದ್ದೇನೆ, ನನ್ನ ಅವತಾರವನ್ನು ನಿಭಾಯಿಸಲು ನೀವು ನಿರಾಕರಿಸುವುದಿಲ್ಲ ಎಂದು ಹೇಳಿದರು. ಹೀಗಾಗಿ ನರಹರಿ ಕಾಶಿಯ ಟ್ರಾಗೆ ಹಾರಿದನು. ಅಲ್ಲಿ ಆತನು ಯೋಗಾಭ್ಯಾಸವನ್ನು ಮಾಡುತ್ತಿದ್ದಾಗ ದಿವ್ಯಮಹಾನ್ಗಳಾದ ಪುರಾಣಿಗಳಾದವರು ಆತನಿಗೆ ಸನ್ಯಾಸದೀಕ್ಷೆ ನೀಡಿದರು. ಕಾಶಿಯಲ್ಲಿರುವ ಹಿರಿಯರಾದ ಶ್ರೀ ಶ್ರೀಕೃಷ್ಣ ಸರಸ್ವತಿ ಸ್ವಾಮಿಯವರು ನರಹರಿಗೆ ಸನ್ಯಾಸದೀಕ್ಷೆ ನೀಡಿದರು. ನಂತರ ಅವನು ನೃಸಿಂಹ ಸರಸ್ವತಿ ಎಂಬ ಹೆಸರು ಪಡೆದನು. ಹೀಗೆ ಅವನು ಅನೇಕ ತೀರ್ಥಯಾತ್ರೆಗಳನ್ನು ಮಾಡಿದನು ಮತ್ತು ಬದರಿಕಾಶ್ರಮದಲ್ಲಿ ತಲುಪಿದನು.